Everyone, welcome back to my channel. This is Bhanu Bhuvi Vlogs. ಇವತ್ತಿನ ವ್ಲಾಗ್ ಒಂದು ಮದುವೆಗೆ ಹೋಗ್ತಾ ಇದ್ದೀನಿ. ಸಿಂಪಲಾಗಿ ರೆಡಿ ಆಗಿದ್ದೀನಿ. ಭಾನು ಭುವಿ, ಅಮ್ಮ, ನಾನು. ಅದು ಬಲ್ಮುರಿಯಲ್ಲಿದೆ. ಪಾಪುಗಳನ್ನ ಅಲ್ಲೇ ಆಟ ಆಡ್ಸ್ಕೊಂಬರೋಣ ಅಂತಲೇ ಮದುವೆಗೆ ಹೋಗ್ತಾ ಇದ್ದೀನಿ. ಸೊ ಹೇಗಾಗುತ್ತೆ ನೋಡೋಣ.
ಇದು ನನ್ನ ತವ್ರ ಮನೆ, ಮನೇಲಿದ್ದಾಗ ತೆಗೆದಿರೋ ವಿಡಿಯೋ.
ಊರಿಂದ ಬರಬೇಕಾದ್ರಂತೂ ಮಳೆಯಲ್ಲೇ ನೆನ್ಕೊಂಬಂದೆ ಗಾಡೀಲಿ. ಸೊ ಇವಾಗಲೂ ಸ್ವಲ್ಪ ಸ್ವಲ್ಪ ಹನಿ ಬರ್ತಾ ಇದೆ, ಚೆನ್ನಾಗಿದೆ.
ಇದು ನಮ್ಮ ಅತ್ತೆ ಮನೆ. ನಮ್ಮಪ್ಪನ ತಂಗಿನ ಒಂದೇ ಊರಿಗೆ ಕೊಟ್ಟಿದ್ದಾರೆ, ಸ್ವಂತ ತಂಗಿನೇ. ಅವ್ರ ಮನೆ. ಅವರ ಮೊಮ್ಮಗು ಮನೆಯಲ್ಲೇ ಇದ್ದಾನೆ, ಅವ್ರ ಮಗಳು ಮಗ. ಅವನಿಗೆ ನಾನು ಪ್ಯಾಂಟ್ ಹಾಕಿಲ್ಲ ಅಂತ ಶೇಮ್ ಶೇಮ್ ಅಂತ ಹೇಳ್ಬಿಟ್ಟೆ. ಪಾಪ ಅದಕ್ಕೋಸ್ಕರನೇ ಅವನು ನಾಚ್ಕೊಂಡು ಹೊರ್ಗಡೆನೇ ನಿಂತಿದ್ದೆ, ಎಷ್ಟು ಕರೆದ್ರೂ ಬರ್ತಾ ಇರಲಿಲ್ಲ. ಸೊ ಅದಾದಮೇಲೆ ಬಂದ, ಆದಮೇಲೆ ರೆಡಿ ಮಾಡಿದರು ಅವನಿಗೆ. ಅವನನ್ನು ಕೂಡ ಮದುವೆ ಕರ್ಕೊಂಡು ಹೋಗಿದ್ವಿ.
ಇವಾಗ ಬಸ್ ಬಂದು ನಿಂತಿದೆ ನಮ್ಮ ಅತ್ತೆ ಮನೆ ಮುಂದೆ, ಹೋಗಿ ಹತ್ತುತ್ತಾ ಇದ್ದೀವಿ. ನಮ್ಮಮ್ಮ ಅವ್ರನ್ನ ಬಲ್ದ ಕಾಲ ಹಾಕಿ ಹತ್ತಿಸ್ತಾ ಇದೆ, ಸಣ್ಣ ಮಾಡ್ಕೊಂಡು ಅದನ್ನು. ಏ ಹತ್ಸಮ್ಮ, ಏನಾಗಲ್ಲ.
ಇದೇ ವಿಚಾರಗಳಿಗೆ ನಮ್ಮ ಪಾಪುಗಳನ್ನ ಅಮ್ಮನ ಹತ್ರ ಬಿಟ್ಟೋದ್ರೂ ನನಗೇನೂ ಅನಿಸಲ್ಲ. ಯಾಕೆ ಅಂದರೆ ಆ ಮಕ್ಕಳಿಗೆ ಏನು ಸಂಸ್ಕಾರ ಬೇಕೋ ಅದನ್ನೆಲ್ಲ ನಮ್ಮಮ್ಮ ಕಲಿಸುತ್ತೆ ಅನ್ನೋ ಧೈರ್ಯ ನನಗಿದೆ, ಅದಕ್ಕೋಸ್ಕರ.
ಇವತ್ತು ಮದ್ವೆಗೆ ಹೋಯ್ತವಿ.
ಹ್ಞೂ
ನೀವೆಲ್ ಹೋಯ್ತದಿಲ್ಲ?
ಹ್ಞೂ ಹ್ಞೂ ಆಮೇಲೆ ಬೇರೆ ಟೈಮಲ್ಲಿ ಅಷ್ಟೊಂದು ಮಾತಾಡ್ತೀಯಾ? ಇಲ್ಲಿ ನೋಡಿ, ಇಲ್ಲೊಬ್ರು ನೋಡ್ತಾ ಇದ್ದಾರೆ ನಮ್ಮ ಚಿನ್ನಿ. ಇಲ್ಲಿ ನೋಡಿ, ಹಾಯ್ ಮಾಡಿ.
ಚಪ್ಲಿ ಯಾಕೆ ತುಳಿತಾ ಇದೆ? ಕಾಲ್ ಕೆಳಕ್ ಬಿಡ, ನಾನು ಹೊಡೆದು ಬಿಡ್ತೀನಿ ಈಗ.
ಬಾಯಿ ಅಂತೆ. ಇಲ್ಲಿ ನಮ್ಮೂರವ್ರೊಬ್ರು ತೀರೋದ್ರು, ಈ ಜೋಡಿಯಕ್ಕೆ ಬಂದು ಅನ್ಸುತ್ತೆ. ಸ್ವಿಮ್ಮಿಂಗ್ ಜೀವನ ಅಮೂಲ್ಯ, ಎಚ್ಚರಿಕೆಯಿಂದ ಇರಿ. ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಬೋರ್ಡ್ ಹಾಕಿದ್ದಾರೆ, ಆದ್ರೂ ಹೋಗಿ ಹೋಗಿ ಬಿದ್ದು ಬಿದ್ದು ಸಾಯ್ತಾರೆ. ಏನು ಮಾಡೋಣ ಹೇಳಿ? ಎಜುಕೇಟೆಡ್ಸೇ ಆ ಥರ ಆಗೋದು, ಅನ್ಎಜುಕೇಟೆಡಿಗೆ ಭಯ ಇರುತ್ತೆ ಆ್ಯಕ್ಚುಲಿ. ಎಜುಕೇಟೆಡ್ಸು ಧೈರ್ಯ ಮಾಡ್ತೀವಿ, ಏನೂ ಆಗಲ್ಲ ಅಂತ ಹೋಗ್ತಾರೆ. ಇವಾಗ ಸ್ವಲ್ಪ ಹೊಳೆ ಜಾಸ್ತಿ ಇರೋ ಥರ ಕಾಣಿಸ್ತಾ ಇದೆ ನನಗೆ.
ದೇವಸ್ಥಾನದಿಂದ ರಿಟರ್ನ್ ಎಲ್ಲರೂ ವಾಪಸ್ ಹೋಗಿದ್ರು, ಆದರೆ ನಾವಿನ್ನೂ ಹೋಗಿರಲಿಲ್ಲ. ಯಾಕೆ ನೋಡಿ.
ಆಟ ಆಡ್ಸಿಲ್ಲ ಅಂತ ಇದು ಮಾಡ್ತಿದ್ದೆ, ಅಳ್ತಾ ಇದ್ದಾರೆ.
ದೋಣಿ ಇಲ್ಲ ಕಣಪ್ಪ ಇಲ್ಲಿ, ತಾತ ಸುಳ್ಳು ಹೇಳಿದ್ದು ನಿಮ್ಗೆ.
ದೋಣಿ ಎಲ್ಲ ಇರುತ್ತೆ ಮಗಳೇ, ಬೆಳಗ್ಗೆಗೆ ಎಲ್ಲ. ಇವಾಗ ಕತ್ಲೆ ಆಗಿದೆ ತಾನೇ.
ಅಮ್ಮನ ಬೆಳಗ್ಗೆ ಬಾನ್, ಅಮ್ಮನ ಬೆಳಗ್ಗೆ ಬಾನ್.
ಈ ಕಲನ
ಏ
ಇದು ದೇವಸ್ಥಾನ, ಇದು ಅಲ್ಲಿ ಬಾಕ್ಲ ಹಾಕಿತ್ತು.
ದೇವ್ ದೇವಸ್ಥಾನದಲ್ಲಿ ಇಲ್ಲವ ನೀರುಗಳು.
ನೀರು ಅಲ್ಲಿ ಇರತ್ತೆ ಕಣಪ್ಪ, ಅಲ್ಲಿ ಆಟ ಆಡೋದು.
ಆಮೇಲೆ ದೋಣಿ ತಗೊಂಡು ಹೋಗ, ಈ ಕಡೆ ದೋಣಿ ಇರ್ತವೆ ತಕೊಂಡೋಗಿ.
ಜೀವನ ಪೂರ್ತಿ ನಮ್ಮಮ್ಮ ಇವ್ರನ್ನ ಕನ್ವಿನ್ಸ್ ಮಾಡೇ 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 ಸಾಕಾಗುತ್ತೆ.
ಆಮೇಲೆ
ಹಂಗಲ್ಲ ಕಣಪ್ಪ, ಇಲ್ಲಿ ಮಾಮಿ ನೋಡಕ್ ಹೋಗೋದು, ಅಲ್ಲಿ ಆಟ ಆಡೋದು ನೀರೊಳಗೆ.
ಏನ್ ಇನ್ನೊಂದು ವಾರ ಚಿನ್ನಿ ಚೆನ್ನಾಗಿ ಆಟ ಆಡ್ಕೊಳ್ಳಿ,
ಕತ್ಲೆ ಹೊತ್ತು ಎಲ್ಲ ಆಟ ಆಡ್ತೀರ? ನಾಳೆಗ್ ಬಾನು ಅಮ್ಮನ ಬನ್ ಹೋಯ್.
ಆಮೇಲಿದೆ.
ಕತ್ಲೆ ಆಟ ಆಡ್ತಾರ ಚಿನ್ನಿ ಒಳೆ ಒಳಗೆ. ಯಪ್ಪ ಗುಮ್ಮ ಎಲ್ಲ ಇರ್ತದೆ ಒಳಗಡೆ.
ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬರ್ಸು, ಬಾನುಗೆ ಶೇಮ್ ಮಾಡಿ.
ಬಾ ಒಳಗಡೆ ನೀರ್ ತೂ ಬಟ್ಟೆ ಕೊಡೆ ಆಯ್ತದೆ.
ಬಾನು
ಹ್ಮ್ ನಾನು ಅದಕ್ಕೆ ಕರ್ಕೊಬರಿಕಿಲ್ಲ ನಿನ್ನ ಹೇಳು.
ಬಾನು ಬಾನು ಕತ್ಲೆ ಆಗಿದ್ದಾಳೆ ಹೋಗ.
ಹ್ಮ್ ನೀರೊಳಗೆ ಗುಮ್ಮ ಇರ್ತದೆ. ಎಲ್ಲ ಹೊಂಟೋದ್ರು ನಡಿ, ಜನ ಎಲ್ಲ ಹೊಂಟೋದ್ರು. ಬೈಗ ಭುವಿ ಹೆಂಗ್ ಬರ್ತದಳು ನನ್ನ ಮಗಳು. ಬೈಗ
ಹೋಗಿ ನೀವು ನನ್ನ ಮೊದ್ಲು.
ಯಾರು ನಮ್ಮನೆ ಅಂದಿದ್ದು.
ಇಲ್ಲ, ಯಾರು ಶೇಮ್ ಮಾಡಬೇಡಿ. ನನ್ನ ಮಗಳು ನೋಡಿ ಕ್ಯೂಟ್, ಎಷ್ಟು ಚೆನ್ನಾಗಿ ಆಟ ಆಟ ಅಳ್ತಿದ್ದಾಳೆ ಅಂತ ಅನ್ಕೊಳ್ಳಿ.
ಹ್ಞೂ, ನನ್ನ ಮಗಳಿಗೆ ಯಾರು ಮಾಡ್ಬೇಡಿ. ಇಲ್ಲಿವ ನನ್ನ ಮಗಳು ಎಷ್ಟು ಕ್ಯೂಟ್ ಆಗೋಳೆ ಗೊತ್ತಾ? ನೋಡು ಭುವಿ ಹೆಂಗೋಯ್ತವಳೆ. ಬನ್ನಿ, ಮದ್ವೆ ಗಂಡ ಕರ್ಕೊಯ್ತವ್ರೆ. ಮದ್ವೆ ಗಂಡ ನಾನು ಒಳೆತು ಅಬ್ಬ ಅಮ್ಮ ನಾನು ಹಳೆ ಬಾನು ಚೆನ್ನಾಗಿರ್ತದೆ.
ಫೋಟೋ ಶೂಟ್ ಇವಾಗ ಇವ್ರದ್ದು.
ಕೂತ್ಕವ ಚೇರ್ ಮೇಲೆ ಕೇಕ್ ಬೇಕಾ ನಿನ್ಗೆ?
ಅಜ್ಜಿ ಹತ್ರ ಕೊಟ್ಬಿಡು ಬರೋಗು, ಹೋಗು. ಅಜ್ಜಿ ಹತ್ರ ಕೊಟ್ಬಿಡು, ಶಾಂತ ಅಜ್ಜಿ ಹತ್ರ ಹೋಗು.
ಮದುವೆ ಹುಡುಗ ಹುಡುಗಿಗೆ ಮದುವೆ ಆಗ್ತೀವಿ ಅನ್ನೋ ಸಡಗರ ಇದ್ದರೆ ಈ ಥರ ಸಣ್ಣ ಪುಟ್ಟ ಮಕ್ಳುಗಳಿಗೆ ಮದುವೆಗೆ ಹೋಗಿದ್ದೀವಿ ಅನ್ನೋದೇ ಒಂದು ಖುಷಿ. ಅಲ್ಲೆಲ್ಲ ಸುಮ್ಮನೆ ಓಡಾಡಿ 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 ಅಲ್ಲಿ ಬಂದಿರೋಂಥ ಅವ್ರ ಪೇರೆಂಟ್ಸ್ಗೆ ಸುಸ್ತು ಮಾಡಿ ಇಡ್ತಾರೆ. ಇವರಂತೂ ಡ್ಯಾನ್ಸ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೇಳಿ ಈ ಪಾಪು ಹಿಡಿಯೋದೇ ಒಂದು ಸಾಹಸ ಆಗಿತ್ತು ನಮಗೆ.
ಇವಾಗ ನಮ್ಮತ್ತೆ ನನ್ನ ಮಗಳು ಎಲ್ಲ ಮತ್ತೆ ಮದುವೆಗೆ ಹೋಗ್ತಾ ಇದ್ದೀವಿ.
ಅಜ್ಜಿ ಬಜ್ಜಿ, ಅಜ್ಜಿ ಬಜ್ಜಿ
ನಾನು ಬರಲ್ಲ ಅಂತ ಇವ್ರು ಯಾರು ಬಿಡ್ತಾ ಇಲ್ಲ.
ಮಾಮ, ಅಜ್ಜಿ ಬಜ್ಜಿ, ಅಜ್ಜಿ ಅಜ್ಜಿ
ಹ್ಮ್ ಇವರು ನಮ್ಮತ್ತೆ, ಅಲ್ಲಿ ಬರ್ತಿರೋದು ನಮ್ಮಪ್ಪ.
ಇದು ಮಾರ್ನಿಂಗ್ ವಿಡಿಯೋದಲ್ಲಿ ನಾವೆಲ್ಲರೂ ಟೆಂಪೋದಲ್ಲಿ ಮದುವೆಗೆ ಹೋಗ್ತಾ ಇದ್ವಿ.
ಬಲ
ಸೊ ಅಲ್ಲಿ ಭಾನುಭೋವಿನ ಎಲ್ಲರೂ ಮಾತಾಡಿಸ್ತಾ ಇದ್ರು, ಆ ವಿಡಿಯೋ ಇದು.
ಅವ ನೀನು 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 ಸರ ಕೊಡುವ,
ಇಬ್ರು ಬೇಣವಾ?
ಸರ ಕೊಡುವ. ಭೂಮಿ ಯಾರು, ಬಾನು ಯಾರು?
ಬಾನು.
ನೀನ್ ಬಾನಾ? ಅವಳು ಭೂಮಿ, ಇವಳು ಬಾನು. ಅವ ನೀನ್ಯಾರು, ನೀನ್ಯಾರು?
ಅವ್ರೇ ಹೇಳ್ಕೊತಾರೆ ಅಕ್ಕ ಯಾರು ತಂಗಿ ಯಾರು ಅಂದ್ರೆ.
ತಂಗಿಯಾರು, ಅಕ್ಕ ಯಾರು?
ಮಮತಾ, ಮಮತಾ, ನಾನು ಮುಂಗಾಲ್ ಹುಟ್ಬೇಕಿತ್ತು, ನಾನು ಹುಟ್ಟಿದ್ಮೇಲೆ ಅವಳು ಚಿಕ್ಕವಳಾಗ ಹುಟ್ಬೇಕಿತ್ತು ಕಣಜ್ಜಿ ಅಂತಾಳೆ. ಕಾಂಜರ್ಕೆ ನಾನು ಪಟ್ನೆ ಹೇಳ್ಕೊಬಿಡ್ತಾಳೆ. ದೊಡ್ಡವಳು ಅಲ್ವಾಳು.
ಇವರೇ ಹೇಳ್ಬೇಕು ನಾನು ಅಕ್ಕ ಇವ್ರ ತಂಗಿ ಅಂತ.
ನಾನು ನನಗೂ ಗೊತ್ತಾಗಲ್ಲ.
ಏನು ಗೊತ್ತಿಲ್ಲ ಅಲ್ವಾ?
ನಾವೇ ಮಕ ನೋಡ್ಕೊಂಡಿರ್ಬೇಕು ನಾನೇ.
ಗುರ್ತಗಳೇನು ಇಲ್ಲ. ಇಲ್ಲಿ ಸ್ವಲ್ಪ ಇವಳಿಗೆ ವೈಟ್ ಮಾರ್ಕ್ ಇದೆ ಅಷ್ಟೇ ಹಣೆಲಿ, ಅದಷ್ಟು ಕಾಣಿಸಲ್ಲ.
ಮಕ ಅಗ್ರವೈತೆ ಹಿಂಗಡೆ ಎಳಗೆ ಅವಳಿಗೆ ಬಿಟ್ಬಿಡ್ಬೇಕ.
ಅಯ್ಯ, ಅವಳಿಗೆ ಎಲ್ಲಾರು ಹೋಗೋದಾಗ ಇಲ್ಲೊಂಚೂರು ಸೈಡ್ಗೆ ಇಕ್ರಿ.
ಶರದ್ ಹೇಳ್ತಾನೆ ಬೇರೆ ಬೇರೆ ಓಲೇನಾದ್ರೂ ಇಕ್ಕೊಬ್ಳು ಗ್ರೀನ್ ಒಬ್ಳು ರೆಡ್ ಅಂತ.
ಯಾವ ಅಲೇಕರು ಹೆಂಗ್ ನೆನ್ಕೊಳಕದದು ಇದೇ ಕಲರು ಅಂತ
ಇಲ್ಲ, ಹಾ.
ಅದಕ್ಕೆ ಹೇಳ್ತಾನೆ ರೆಡ್ ಗ್ರೀನ್ ಅನ್ನೇ ಕನ್ಫ್ಯೂಸ್ ಮಾಡ್ಕೊಂಬಿಟ್ರೆ ಏನ್ ಮಾಡೋದು ಅಂತ.
ಮಕ ನೋಡೇ ಕಂಡಿಡಿಬೇಕು ನಾವು.
ಇಲ್ಲಿ ಭಾನವಿ ಕೆಳಗಡೆ ಹಾಸಿರುವಂಥ ಹುಲ್ಲಿಂದ ಸ್ವಲ್ಪ ಕೈನ ಬೆರಳನ್ನು ಕುಯ್ಕೊಂಡ್ಬಿಟ್ಟಿದ್ದಾಳೆ. ಅದನ್ನು ಅಲ್ಲಿರೋ ಎಲ್ರಿಗೂ ತೋರಿಸೋವರೆಗೂ ಅವಳಿಗೆ ಸಮಾಧಾನ ಇರಲಿಲ್ಲ. ಆಗಿರೋ ಚಿಕ್ಕ ಗಾಯಕ್ಕೆ ಕೊನೆಗೆ ನಮ್ಮಪ್ಪ ಬಂದು ನಮ್ಮಪ್ಪಂಗೆ ತೋರಿಸಿ ನಮ್ಮಪ್ಪ ಬ್ಯಾಂಡೇಜ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅವಳಿಗೆ ಸ್ವಲ್ಪ ಸಮಾಧಾನ ಆಯಿತು. ಮತ್ತು ಕರೆಕ್ಟ್ ಟೈಮಿಗೆ ನಾವು ಮದುವೆಗೆ ಬಂದ್ವಿ. ಹಾಗೆ ಮದುವೆ ಹುಡುಗ ಹುಡುಗಿದು ಮಾಂಗಲ್ಯ ಧಾರಣೆ ಕೂಡ ನಡೀತು.
ಹಾ ಹಾ ಬರ ಬರ ಚಿನ್ನಿ ಫಿಶ್ ಐತೆ ನೋಡಿ ಇವಾಗ ಇಲ್ಲಿ.
ಚಿನಿ ಮೀನು ಮೀನು ಕಾಣಿಸ್ತಾ?
ಕಾಲ್ ತೊಳೆಯೋದಿಕ್ಕೆ ಬಂದಿದೀವಿ ಹೊಳೆ ಹತ್ರ.
ಇಲ್ಲಿಗೆ ಬಂದಿದ್ದ
ಚಿನ್ನಿ ಅಲ್ಲಿ ಫಿಶ್ ಅಲ್ಲಿ ಅಲ್ಲಿ
ಇಲ್ಲೇ ಇಲ್ಲೇ ತುದಿಲ್ ಕಾಣ್ತಾ, ಇಲ್ಲಿ ಕಾಣಿಸ್ತಾ ನೀರೊಳಗೆ?
ಇಲ್ಲಿಗೆ ಬಂದಿದ್ದ ಹೊಂಟ.
ಜನ ಬರ್ತಿದಂಗೆ ಹೊರ್ಟೈತೆ.
ಇಲ್ಲಿ ಇಲ್ಲಿ ಎಲ್ಲ ಆಡ್ತಾ ಇಲ್ಲೇ ಕಲ್ ಮೇಲೆ ಹತ್ತುತ್ತಾ ನೋಡಲ್ಲಿ ಕಂಡ್ವಾ?
ಇದು ಆಂಜನೇಯ ಸ್ವಾಮಿ ಸನ್ನಿಧಿ. ಅಂಡ್ ಇದು ಸುಪ್ರಸನ್ನಾಂಬಿಕಾ ಅಮ್ಮನವರು. ಇದು ಮೇನ್ ದೇವ್ರಿರೋದು. ಗರ್ಭಗುಡಿ ಒಳಗಿದೆ. ಅಗ್ರೇಶ್ವರ ಸ್ವಾಮಿ, ಅಗ್ರೇಶ್ವರ ಸ್ವಾಮಿ. ಅಯ್ಯಪ್ಪ, ನಂಗೆ ಓದಕ್ಕೆ ಬರ್ತಿಲ್ಲ.
ಏನಂತ
ಚೆನ್ನಾಗ್ ಕಂಡ್ರು ನೋಡೇನ.
ನಮಸ್ಕಾರ ಮಾಡ್ಕೊಂಡ್ರ ಚಿನ್ನಿ?
ಮಾಡ್ಕೊಂಡ್ರು.
ಚಿನ್ನಿ ತೀರ್ಥ ಇಸ್ಕೊಂಬನ್ನಿ.
ಅದು ಇದು ಮನುಷ್ಯ
ಆಮೇಲೆ ಮಾಡ್ಕೊಡೋರು ತೇರ್ತಾ ಇಸ್ಕೊ ಬಾ.
ಚಿನ್ನಿ
ಕಚ್ಚಿಕ್ಕಿಲ್ಲ ಅವು.
ತೀರ್ಥ ಇಸ್ಕೊಂಬನ್ನಿ ಫಸ್ಟ್, ಊಡಿ ಬೇಗ.
ತೇಟ ತೇಟ ತೇಟ.
ಹ್ಮ್ ತಾತ ಚೆನ್ನಾಗಿರ್ಲಿ ನೀವು ಬರಗಂಟ.
ನಾವು ಲಾಸ್ಟ್ ಇಯರ್ ಬಂದಾಗ್ಲೂ ಅವರೇ ಇದ್ರು ಮಗಳೇ. ನಿಮ್ ಮರ್ತೋಗಿದ್ದೆ, ನೀವು ಚಿಕ್ಕೋರಿದ್ರಿ. ನೋಡಿ ಅವ್ರು ಎಷ್ಟು ಖುಷಿ ಪಡ್ತಾ ಇದ್ದಾರೆ.
ಹೌದಾ? ಏ ತಾತನ್ಗೆ ಹೆಣ್ಮಕ್ಳು ಇಷ್ಟ ಅಂತ ಒಯ್ತೀರ ಅವ್ರ ಮನೆಗೆ
ಅದು ಅವು
ಇವಾಗ ತೆಪ್ಪ ಸವಾರಿಗೆ ಹೋಗ್ತಾ ಇದ್ದಾರೆ. ಭಾನುಭುವಿನ ಆಟ ಆಡ್ಸೋಣ ಅಂತ ಕರ್ಕೊಬಂದ್ವಿ. ಆದ್ರೆ ಇಲ್ಲಿ ಯಾಕೋ ಆಟ ಆಡ್ಸಂಗೆ ಅನ್ನಿಸ್ತಾ ಇಲ್ಲ ನನಗೆ. ಆದ್ರೆ ಇಲ್ಲಿ ತೆಪ್ಪ ಇದೆ ಅಂತ ಹೇಳಿ ತೆಪ್ಪಕ್ಕೆ ಹೋಗೋಣ ಅಂತ ನಮ್ಮಪ್ಪ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನಾನಿಲ್ಲಿ ಭಾನುಭುವಿ ನೀರಲ್ಲಿ ಆಟ ಆಡಿರೋ ವಿಡಿಯೋನ ಡಿಲೀಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಮತ್ತೆ, ಯಾಕೆಂದರೆ ಯೂಟ್ಯೂಬಲ್ಲಿ ವಿಡಿಯೋ ಕ್ಯಾನ್ಸಲ್ ಆಗಿತ್ತು. ಸೊ ಹಾಗಾಗಿ
ಅಂತಾನೆ ಇಲ್ಲ ನಿಮಗೆ ಕಾಲೆಯ
ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಇದ್ರೆ ಭಾನುಭುವಿನ ಮರ್ತೇ ಬಿಡ್ತೀನಿ. ಅವರೇ ಎಲ್ಲ ಸೇವೆಗಳನ್ನ ಮಾಡ್ಕೊತಾರೆ.
ಇಲ್ಲಿ ಭಾನುಭುವಿ ತೆಪ್ಪದಲ್ಲೇ ಆಟ ಆಡಿಸಿಲ್ಲ ಅಂತ ತುಂಬ ಅಳ್ತಾಯಿದ್ರು. ಏನೇನೋ ಹೇಳಿ ಹುಸಿ ಹೊಡೆದು ಅವ್ರನ್ನ ಮತ್ತೆ ರೆಡಿ ಮಾಡಿಕೊಂಡು ಮತ್ತೆ ಮದುವೆ ಕರ್ಕೊಂಡು ಹೋದ್ವಿ.
ಸರಿ ನನ್ ತಪ್ಪೆ ಆಟ ಆಕವ ಟೆಂಪೋ ಹೊಟ್ಟಾಯ್ತದೆ. ಅಲ್ಗೋದ ಅಲ್ಗೋದ.
ಇಲ್ಲಿ ನೋಡಿ ಎಷ್ಟೊಂದ್ ಜನ ಇದಾರೆ.
ಏ ಅದೇ ಚಂದ ಇದಕ್ಕೆ.
ನಾವೆಲ್ಲರೂ ಮತ್ತೆ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮ ಅಲ್ಲೇ ವಧುವರರನ್ನ ಕಳಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿ ಉಳ್ಕೊಂಡ್ರು. ಸೊ ಹಾಗಾಗಿ ನಾವು ಮಾತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ಭಾನುಭುವಿ ಅಪ್ಪನ ಜೊತೆ ತರಲೆ ಮಾಡ್ತಾ ಇದ್ದಾರೆ, ಅದನ್ನು ಹಾಕಬೇಕು ಅನ್ನಿಸ್ತು. ಸೊ ಹಾಗಾಗಿ ಆ ವಿಡಿಯೋನು ಕ್ಲಿಕ್ ಮಾಡಿದ್ದೀನಿ.
ಮಳೆ ಬರ್ತದ.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮತ್ತೆ ಅದೇ ಊಟದ ಜೊತೆಗೆ ಒಂಚೂರು ಹಾಕ ಬಂದ್ಬಿಟ್ಟಿದ್ಯಾ ನೀನ್, ಅದಕ್ಕೆ ಮುಳ್ಳಾಡ್ದೆ ಇದೆಯಾ?
ಹಾ, ಕೊಟ್ಟಾರ ನನ್ಗೆ ಬಾಟ್ಲಲ್ಲಿ ಹಾಕ್ತಿದ್ರು.
ಸೈಡ್ ಹಾಕಬಿಟ್ಟೈತೆ.
ಯಾರು ಮರಿ ಕಡಕಿಲ್ಲ ನಾ.
ಇಲ್ಲಾರು ತೂತಕವ.
ನಿಮ್ಮ ಅಮ್ಮನ ಹಿಡ್ಕೋಬೇಕು.
ಇಲ್ಲ, ನಾನು ಹೋಗ್ತಾ ಇದ್ದ, ಮಳೆ ಬರ್ತಾ ಇದ್ದ.
ಮಳೆ ಬರ್ತದೆ.
First of all thank you all. Hundred subscriber ಆಗಿದ್ದಾರೆ. ವಿಡಿಯೋ ಸ್ಟಾರ್ಟಿಂಗಲ್ಲಿ ಯಾಕೆ ಹೇಳಿಲ್ಲ ಅಂದರೆ ವಿಡಿಯೋ ಮಾಡಬೇಕಾದ್ರೆ ಅದಿನ್ನೂ ಆಗಿರಲಿಲ್ಲ. ಸೊ ಹಾಗಾಗಿ ಹೀಗೆ ಎನ್ಕರೇಜ್ ಮಾಡ್ತಾಯಿರಿ. Thank you for watching.